ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಲಿಕ್ಕೇನೆ ಬರ್ತಾರೆ. ನಾ ಅವರಿಗೆ ಹೇಳೋದು ಇಷ್ಟು. ಅದನ್ನ ನಿಮ್ಮ ಮುಂದೆ ನಾ ಹೇಳ್ತೇನೆ. ಅವು ಒಬ್ಬೊಬ್ಬರಿಗೆ ಹೇಳಿ ಕಳಿಸ್ತಿರ್ತೇನೆ ನಾನು. ಈ ನಿಮ್ಮ ಮುಂದೆ ಹೇಳೋದ್ರ ಮೂಲಕ ಯೂಟ್ಯೂಬ್ ವಾಹಿನಿಯ ಸದಸ್ಯರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಏನು ಮಾಡಬೇಕು? ಒಂದು ಸಣ್ಣ ಕುಡಿಗೆ ಸಿಗ್ತಾವೆ, ಕುಂಬಾರ ಕಡೆ ಹೋಗ್ರಿ, ಸಣ್ಣ ಕುಡಿಕೆ ರೀ, ಹುಡುಗರ ಆಡಾಕ. ಅದು ಕೆಂಪರ ಇರಲಿ ಅಥವಾ ಕರ್ರಗರ ಇರಲಿ, ಸುಟ್ಟದ್ದು ಸಣ್ಣ ಕುಡಿಕೆ ಇಷ್ಟ ಇಷ್ಟ ಇಷ್ಟ, ಹೌದಾ? ಅಂತ ಒಂದು ಕುಡಿಕೆ ತೊಗೊಂಬರ್ರಿ, ಹೌದಾ? ಬುಧವಾರ ದಿವಸ ತೊಗೊಂಬರ್ರಿ. ಅದನ್ನು ಸ್ವಚ್ಛ ತೊಳೀರಿ. ಹೆಂಗೆ ತೊಳಿಬೇಕಪ್ಪ ಅಂದ್ರೆ ಉಪ್ಪು, ಪಟಕ, ವಿನಿಗರ್ ಹಾಕಿ ತೊಳಿಬೇಕು. ಉಪ್ಪು, ಪಟಕ, ವಿನಿಗರ್ ಹಾಕಿ, ನೀರು ಹಾಕಿ ಸ್ವಚ್ಛ ತೊಳೆದಿಡ್ಬೇಕು. ಯಾಕಂದ್ರೆ ಅದ್ರೊಳಗೆ ರಂಧ್ರಗಳು ಇರ್ತಾವೆ, ಅವನ್ನ ಸುಟ್ಟದ್ದು ಅವು ರಂಧ್ರ ಓಪನ್ ಆಗ್ಬೇಕು. ಅಂದ್ರೆ ಹೊರಗಿನ ಶಕ್ತಿ ಒಳಗೆ ಎಂಟರ್ ಆಗ್ಬೇಕು, ಹೌದಾ? ಹಂಗೆ ಸ್ವಚ್ಛ ಮಾಡಿ ರಾತ್ರಿ ತಯಾರು ಮಾಡಿ ಇಡ್ರಿ. ಗುರುವಾರ ದಿವಸ ಅದು ಸ್ವಚ್ಛ ಮಾಡಿ ಇಟ್ಟಿರ್ತಾರಲ್ಲ, ಗುರುವಾರ ದಿವಸ ಜಳಕ ಮಾಡಿ, ಹೌದಾ? ಗುರುವಾರ ದಿವಸ ಜಳಕ ಮಾಡಿ ಅದನ್ನು ಒಂದು ಸ್ವಲ್ಪ ಅರಿಶಿನ ಹಾಕ್ಬೇಕು. ಅರಿಶಿನ, ಅರಿಶಿನ, ಶುದ್ಧ ಅರಿಶಿನ ಇರಬೇಕು. ಹಳದಿ ಪುಡಿ ತರಬಾರ್ದು, ಹೌದಾ? ಹಳದಿ ಪುಡಿ ತರಬಾರ್ದು. ನೀವ ಮಕ್ಕಳ ಅರಿಶಿನ ಟೈಪ್ ಇರ್ತವಲ್ಲ, ಅದನ್ನ ನೆನೆಸಿ ಕುಟ್ಟಿ ಪುಡಿ ಮಾಡಿದ್ದು ಸ್ವಲ್ಪ ಅರಿಶಿನ ಹಾಕ್ರಿ. ಆಮೇಲೆ ಬಿಳಿ ಸಾಸಿವೆ ಹಾಕ್ರಿ. ಫಸ್ಟ್ ಆ ಕುಡಿಕೆ ಒಳಗೆ ಫಸ್ಟ್ ಅರಿಶಿನ, ಬಿಳಿ ಸಾಸಿವೆ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಭಾಗ, ಆ ಕುಡಿಕೆಯ ಅರ್ಧಕ್ಕಿಂತ ಕಡಿಮೆ ಭಾಗ ಬಿಳಿ ಸಾಸಿವೆ ಹಾಕಿ ಅದ್ರ ಮೇಲೆ ಒಂದು ನಾಣ್ಯ ಇಡ್ರಿ. 5 ರೂಪಾಯಿ ದರ ಇರ್ಬೋದು, 1 ರೂಪಾಯಿ ದರ ಇರ್ಬೋದು, 2 ರೂಪಾಯಿ ದರ ಇರ್ಬೋದು, ಒಂದು ನಾಣ್ಯ ಇಡ್ರಿ, ಹೌದಾ? ಅದರ ಮೇಲೆ ಅತ್ಯಂತ ಮಲ್ಲರಿಬಿ, ಏನು ಹಳದಿ ಅರಿವಿ, ಹಳದಿ ಅರಿವಿ ಅವು ಏನೀಗ ಒಂದು ಇದು ಅದಕ್ಕೆ ತಂತ ಇದು ಇರ್ಬೇಕು ಅದ್ರಾಗ, ಏನು ಜಾಲಿ, ಜಾಲಿ. ಹೌದೀಗ ಒಕ್ಕಲಿಗರು ಬಳಸ್ತಾರಲ್ಲ, ಒಂದು ಹಸಿರು ಅರಿವಿ ಹಾಕ್ತಾರ, 90% ಪ್ಯಾಕ್ ಇರ್ತೈತಿ, 75% ಪ್ಯಾಕ್ ಇರ್ತೈತಿ, ಹಂಗಿರ್ತಾವಲ್ಲ ಅಂಥದ್ದು. ಬಟ್ ಅದು ತೂತು ತೂತಿರ್ಬೇಕು ಅಂಥದ್ದು ಒಂದು ಹಳದಿ ಅರಿವಿ. ಹಳದಿ ಅರಿವಿ ಮೊನ್ನೆ ಕಟ್ ಮಾಡಿ ಇಟ್ಟನಲ್ಲ ನಾನು, ಹಂಗೆ ಆ ಕುಡಿಕೆ ಒಳಗೆ ಹಿಡಿಯುವಂಗೆ ಒಂದು ಕಟ್ ಮಾಡಿದ್ದು ಆ ನಾಣ್ಯದ ಮೇಲೆ ಹಳದಿ ಅರಿವಿ ಇಡಬೇಕು. ಇಟ್ರ ಹಳದಿ ಅರಿವಿ ಇಟ್ಟ ಮೇಲೆ ಮ್ಯಾಗ ತುಂಡಾಗ್ಲಾರ್ದ ಅಕ್ಕಿ ಇಡ್ಬೇಕು. ತಂಡುಲ ಅಂತಾರೆ ಅದಕ್ಕೆ, ತುಂಡಾಗಲಾರ್ದ ಅಕ್ಕಿ, ತಂಡುಲ, ತಂಡು ಅಂದ್ರೆ ತುಂಡಾಗಲಾರ್ದ ಅಕ್ಕಿ ಆರಿಸ್ಬೇಕು. ಅರ್ಧಂಬರ್ಧ ಅಕ್ಕಿ ಇರಬಾರ್ದು, ಅರ್ಧ ಇರೋ ಅಕ್ಕಿ ಹಾಕ್ಬಾರ್ದು. ತುಂಡು ಆಗಲಾರ್ದ ಅಕ್ಕಿ, ಪೂರ ಅಖಂಡ ಅಕ್ಕಿ ಇರ್ಬೇಕು. ಗೊತ್ತಾಯ್ತಲ್ಲ? ಅಖಂಡ ಅಕ್ಕಿ ಇರಬೇಕು. ಅಂಥದ್ದು ನೀವು ಎಲ್ಲ ತೆಗೆದು, ಹೆಕ್ಕಿ ತೆಗೆದು ಇಟ್ಟಿರಿ ಒಂದಿಷ್ಟು, ಆ ಕುಡಿಕೆ ಒಳಗೆ ಹಾಕ್ರಿ.
ಕುಡಿಕೆ ಒಳಗೆ ಹಾಕಿ ಅದ್ರ ಮೇಲೆ ಒಂದು ಗೋಮತಿ ಚಕ್ರ ಅಂತ ಸಿಗುತ್ತೆ.
ಗೋಮತಿ.
ಗೋಮತಿ ಚಕ್ರ ಇದು ಗ್ರಂಥಿ ಅಂಗಡಿ ಸಿಗುತ್ತದೆ. ಎಲ್ಲಿ ಸಿಗುತ್ತೆ ಅಂತ ಕೇಳಬೇಡ. ಬಿಳಿ ಸಾಸಿವೆನೂ ಗೋಮತಿ ಇದು ಗ್ರಂಥಿಗೆ ಅಂಗಡಿ ಒಳಗೆ ಯಾವ ಇಂಥ ಸಾಮಾನು ಮಾರ್ತಾರಲ್ಲ, ಬಿಳಿ ಸಾಸಿವೆ ಸಿಗ್ತದೆ. ಒಂದು ನಾಣ್ಯಂತೂ ಮನೆಗಿರ್ತದೆ. ಆನಂತರ ಹಳದಿ ಅರಿವಿ ಅಂತೂ ಹೊಸ ಹಳದಿ ಅರಿವಿ, ಅದು ಸ್ವಲ್ಪ ಒಂದು ಮೂಲೆಯನ್ನು ಕಟ್ ಮಾಡಿಕೊಂಡು ರೌಂಡ್ ಕಟ್ ಮಾಡಿ ಅದ್ರ ಮೇಲೆ ಇಡ್ರಿ. ಆಮೇಲೆ ಅದ್ರ ಮೇಲೆ ಅಕ್ಕಿ ಹಾಕ್ರಿ, ಪೂರ್ಣ ಪೂರ್ಣ ತುಂಬುವಂಗೆ ಕಂಠದ ಮಟ್ಟ, ಕಂಠದ ಮಟ್ಟ ಬರಬೇಕು. ಅದ್ರ ಮೇಲೆ ಒಂದು ಗೋಮತಿ ಚಕ್ರ ಇಟ್ಟು ಕೆಂಪರಿವಿಲೇ ಅದನ್ನು ಕಟ್ಟಬೇಕು. ಅದನ್ನು ಕೆಂಪರಿವಿ ಪ್ಯಾಕ್ ಮಾಡಬೇಕು. ಮಾಡಿ ಕೆಂಪು ದಾರದಲ್ಲಿ ಕಟ್ಟಬೇಕು ಅದನ್ನು. ಕುಡಿಕೆಯನ್ನು ಕೆಂಪು ದಾರದಲ್ಲಿ ಕಟ್ಟಬೇಕು. ಮುಂದೆ ಗುರುವಾರ ರಾತ್ರಿ ಅದನ್ನು ಸಹಿತ ನೀವು ಮಲಗು ಜಾಗದಲ್ಲಿ ಇಟ್ಕೋಬೇಕು, ಮಲಗು ಜಾಗದೊಳಗೆ. ಮತ್ತೆ ಇದನ್ನೇನು ಮಾಡಿದ್ರಲ್ಲ, ಹಾಗಾದ್ರೆ ಏನು ಹೇಳಿದ್ದೆ?
ಕೀಲಿ.
ಹಾ?
ಕೀಲಿ.
ದೇವಸ್ಥಾನಕ್ಕೆ ಕಿಲಿದು ಹೇಳ್ತೀನಲ್ಲ, ಹಂಗೆ ತೆಕ್ಕೆದ ಪಕ್ಕದಲ್ಲಿ ನಿಮ್ಮ ಪಕ್ಕದಲ್ಲಿ ಅಂದ್ರೆ ಈಗ ಮಾಡಿರ್ತದೆ. ಈಗ ನೋಡಿ, ನಮ್ಮ ಮನ ಮಕ್ಕೊಂತೀನಿ ಹೀಗೆ ಮಾಡಿರ್ತದೆ ಹಂಕಲ್ಲ. ನೀವೆಲ್ಲರ ನಿಮ್ಮ ತಲೆ ಮಗ್ಲಿಡಬೇಡ್ರಿ, ಅದು ನೆಗೆಟಿವಿಟಿ ಐತಿ. ಮಕ್ಕೊಂಡು ಮಕ್ಕೊಂಡು ಹೊಲಸು ಮಾಡಿ ಏನೇನೋ ಏನೇನೋ ನೀವೆಲ್ಲ ಗದ್ದಲ ಮಾಡಿರ್ತೀರಿ, ಆ ಗದ್ದಲದಾಗ ಅದು ಹೊಲಸಾಗಿರ್ತದೆ. ಹೌದಾ? ಅದು ಕೂಡ ಇಡಬಾರ್ದು, ಅದು ದೂರ ಇಡಬೇಕು. ಅದು ನಿಮ್ಮ ಒಂದು ಸುಮಾರು ಒಂದಿಷ್ಟು ದೂರ ಮಲ್ಕೊಂಡು ಜಾಗದಾಗ ಅದಿಷ್ಟು ಮಕ್ಕೋಬೇಕು. ಎಸ್ಪೆಷಲಿ ಬಲಕಿನ ಭಾಗಕ್ಕೆ, ನಿಮ್ಮ ಬಲಕಿನ ಭಾಗಕ್ಕೆ ಒಂದು ಸ್ಟೂಲರ್ ಇಟ್ಟಿರ್ಬೇಕಾರೆ, ಒಂದು ಸ್ಟೂಲ್ ಮ್ಯಾಗ ಅದು ಇಟ್ಬಿಡ್ರಿ. ಮರುದಿವ್ಸ ಮತ್ತೆ ಜಳಕ ಮಾಡಿ ಅದನ್ನ ಲಕ್ಷ್ಮಿ ಅದು ಪೂಜೆ ಮಾಡ್ರಿ, ಅದನ್ನ ಆ ಕುಡಿಕೆಯನ್ನು ಪೂಜೆ ಮಾಡ್ರಿ. ಅದನ್ನ ನಿಮ್ಮ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಬಿಡ್ರಿ. ಶುಕ್ರವಾರದಿಂದ ಶುಕ್ರವಾರವರೆಗೆ ಇಡ್ಬೇಕು ಅದನ್ನ. ಬುಧವಾರ ಕುಡಿಕೆ ತಂದ್ರಿ, ಗುರುವಾರ ಅದನ್ನ ಮಾಡಿದ್ರಿ, ಶುಕ್ರವಾರ ಅದನ್ನ ದೇವ್ರ ಮುಂದೆ ಇಟ್ರಿ. ದಿನಾಲ ಅದಕ್ಕೆ ಪೂಜೆ ಮಾಡ್ತಾ ಹೋಗ್ರಿ. ಸಂಕಲ್ಪ ಮಾಡ್ಕೋರಿ, ನನಗ ಹಣದ ಹರಿವು ಹೆಚ್ಚಾಗಿದೆ, ಹಣದ ಹೊಳೆ ಹರಿದು ಬರ್ತಾ ಇದೆ, ನಾ ಕೈ ಇಟ್ಟಲ್ಲೆಲ್ಲ ಹಣವೋ ಹಣ, ಧನವೋ ಧನ, ಸಂಪತ್ತೇ ಸಂಪತ್ತು. ಹಿಂಗ ವಿಜುವಲೈಸ್ ಮಾಡ್ಕೊಂತ ಹೋಗ್ರಿ, ಕೇಳ್ತಾ ಹೋಗ್ರಿ. ಹೆಂಗೆ ಕೇಳಬೇಕು? ನೀನು ಕೊಟ್ಟಿದ್ದಿ ತಾಯಿ ಮಹಾಲಕ್ಷ್ಮಿ, ನೀನು ನನಗೆ ಸಾಕಷ್ಟು ಹಣ ಕೊಟ್ಟಿದ್ದಿ. ತಾಯಿ ಮಹಾಲಕ್ಷ್ಮಿ ನನಗೆ ಸಾಕಷ್ಟು ಕೊಟ್ಟಿದ್ದಿ, ನನ್ನ ಹಣದ ಹರಿವು ಹೆಚ್ಚಾಗಿದೆ, ನನಗೆ ಹಣದ ಹರಿವು ಹೆಚ್ಚಾಗಿದೆ, ನಾನು ಅತ್ಯಂತ ಶ್ರೀಮಂತನಾಗಿದ್ದೇನೆ. ಗೊತ್ತಾಯ್ತಲ್ಲ? ಇದ್ರ ಹೇಳ್ಕೊಂತ ಹೋಗ್ಬೇಕು ದಿನಾಲು. ಮುಂದಿನ ಶುಕ್ರವಾರ ಸಾಯಂಕಾಲ ಮತ್ತೊಮ್ಮೆ ಪೂಜೆ ಮಾಡಿ ನಿಮ್ಮ ಟ್ರೆಜರಿ ಒಳಗೆ ನೈಋತ್ಯ ಮೂಲೆಯೊಳಗೆ ಇಡಬೇಕು. ಹೋಗಿ ನೈಋತ್ಯ ಮೂಲೆ ಇಟ್ಟು ನೀವು ನೋಡಿರ್ಬೇಕಾರ ಮಜಾ. ಅವಾಗ ನಮ್ಮ ಕಡೆ ಬರ್ಲಾರ್ದಷ್ಟು, ನಮ್ಮನ್ನು ಮರೆಯುವಷ್ಟು ದೇವರು ಕೊಡ್ತಾರೆ. <laughs>
ಅದೇ ಹೆಂಗ್ ಸಾಧ್ಯ ಸರ್?
ನಮ್ಮನ್ನು ಮಾತಾಡ್ಸಲಾರ್ದಷ್ಟು ನಿಮಗ್ ಬಿಜಿ ಇಡ್ತಾನ, ರೊಕ್ಕ ಕೊಡ್ತಾನ. ಗುರುಗಳನ್ನ ಬರೀಬೇಕು ನೀವು ತಗೊಂಡು ತಗೊಂಡು.
ಭಾಳ ದಿನ ಇರಲ್ಲ ಸರ್.
ಅದು ಮರ್ತೆ ಅಂದ್ರ ಅಲ್ಲಿ ಹೋಗ್ಬಿಡ್ತಾರ ಅದು.
ನಿಮ್ಮನ್ನ ಮರ್ತು ಭಾಳ ದಿನ ಇರಲ್ಲ. ನಿಮ್ಮನ್ನೇನ್ರ ಸಂಪತ್ ಬಂದು ಮರ್ತೆ ಅಂದ್ರೆ ಅವು ಕ್ಷಣಿಕ ಸರ್.
ಅಷ್ಟು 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 ಇದು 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 ಗ್ಯಾರಂಟಿ ಫಲಿಸುತ್ತೆ,
ಅಲ್ಲ, ದಾರಿ ತೋರಿಸ್ತ ಗುರುಗಳು ಮಾತ್ರ ಅದು ಇದ.
ಗ್ಯಾರಂಟಿ ಫಲಿಸುತ್ತ. ಚೆಕ್ ಮಾಡಬೇಕು ಇದನ್ನು. ನೀವು ನೋಡ್ರಿ ಪ್ರಜಾ ಎಷ್ಟು ಒದ್ದಾಡ್ತಿರಲ್ಲ, ಒದ್ದಾಡ್ತಿರಲ್ಲ, ರೊಕ್ಕ ಇಲ್ಲ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಒದ್ದಾಡ್ತಿರಲ್ಲ ಮಾಡಿ
ಬಾಳ ಅದೇನ ಮಾತಾಡಕ ಇಲ್ಲ. ನೋಡೋರ್ ಕಣ್ಣಿಗೆ ಚಲೋ ಕಾಣ್ತೀವಿ, ಅಡ್ಡಾಡ್ಬೇಕಾದ್ರ ಅದ ಕಡೆ ಕೈ ಕೈಲಿ ಆಗ್ತದೆ.
ಹಂಗದಮ್ಮ. ಈವನ್ ಅಂಬಾನಿ ಸಹಿತ ಸಾಲದ,
ಎಷ್ಟು ಅಂಬಾನಿಗೆ ಐತಿ ಸರ್.
ಅಂಬಾನಿಗೆ ಸಾಲದ.
ಆರಾಮ್ ಸರ್.
ನಿನಗ್ ಬಿಡು, ಅಂಬಾನಿ ಕೇಳ್ಬೇಕಾರೆ ನನಗೂ 68,000 ಕೋಟಿ ಸಾಲ ಅದ.
ಅದ್ ಮನ್ನಾ ಕೂಡ
ಕಣ್ಣ ನೀರ ಕೊಡ್ತಾರ.
ನಮ್ಗೆಲ್ಲ 1.5 ಲಕ್ಷ 2 ಲಕ್ಷ ಸಾಲ, ಅವ್ರು 68,000 ಕೋಟಿ ಸಾಲ ಅವ್ರಿಗೆ.
ಮಾಡ್ಯಾರ, ಮನ್ನಾನ ಗೌರ್ಮೆಂಟ್ ಮನ್ನಾನ ಮಾಡ್ಬಿಡ್ತೈತ್ರ ಅವ್ರಿಗೆ.
ಆದ್ರೂ ನೆಮ್ಮದಿ ಅದಲ್ಲ ಸರ್. ಮೊದಲೇ ಹೋದ್ನಲ್ಲ ಸರ್ ದೇಶ ಬಿಟ್ಬಿಟ್ರೆ.
ಅದಕ್ಕೆ ಹೇಳ್ತಿಲ್ಲ, ಒದ್ದಾಡ್ಬೇಡ. ರೊಕ್ಕ ಬೇಕಲ್ಲ, ಇದನ್ನ ಮಾಡಿ. ಏನ್ ದೊಡ್ಡದ, ಏನ್ ಕಠಿಣದ ಹೇಳಿ, ಏನು ಕಠಿಣದ ಹೇಳಿ.
ಏನ್ ದುಬಾರಿ ಅನ್ನಲ್ಲ ಸರ್ ಖರ್ಚು. ಖರ್ಚು
ಗುದ್ದಾಡ್ಬೇಡ್ರಿ, ಗುರುಗಳ ರೊಕ್ಕ ಇಲ್ಲ ಅಂತ ಗುದ್ದಾಡ್ಬೇಡ್ರಿ. ಇದನ್ನ ಮಾಡ್ರಿ, ನೋಡ್ರಿ, ರೊಕ್ಕ ಸಿಕ್ಕೊಟ್ರಿ ನನಗೆ ಹೇಳ್ರಿ.
ಬರ್ತೀರಿ ಗುರುಜಿ, ಬರ್ತೀವಿ.
ಆದ್ರ ಇನ್ನೊಂದ್ ನೆನ್ಪಾಕನ ಬರಂಗ್ ಒಳ್ಳೆ ಅದ ಬರ್ಬೇಕಂತಿರ್ತೀರಿ, ಅದ್ ಬರಂಗ್ ಕೂಡ್ಸಂಗ ಟೈಮ್ ದೇವ್ರ
ನಿಮಗೆ ದೇವ್ರು ಒಳ್ಳೇದು ಮಾಡ್ಲಿ, ದೇವ್ರು ನಿಮಗೆ ಒಳ್ಳೇದು ಮಾಡ್ಲಿ,
ಅಲ್ಲ ಸರ್, 10 ದಿನ ನಿಮ್ ಪಾದ ಸ್ಪರ್ಶ ಮಾಡಿ ಅದಕ್ಕಿಂತ ಹೆಚ್ಚಿಗೆ ನಮ್ಗೆ ಏನ್ ಬೇಕಲ್ಲ ಸರ್?
ಕೊಡ್ಬೇಕ್ರಿ. ಯಾಕಂದ್ರ.
ನಾವ್ ಯಾರು ಬೇಕಾದ್ರೂ ಸಿಗಲ್ಲ ಸರ್.
ದೇವ್ರು ನಿಮ್ಗೆ ಒಳ್ಳೇದು ಮಾಡ್ಲಿ. ಶ್ರೀ ಗುರುದೇವ್.